ಸ್ನೇಹಿತರೆ ನಮಸ್ಕಾರ. ಹ್ಯೂಮನ್ ರೈಟ್ಸ್ ನ್ಯೂಸ್ ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ಸ್ನೇಹಿತರೆ, ಬಹಳ ದಿವಸದಿಂದ ನಾನು ಒಂದು ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ, Dr. ದೇವಮಾನವನಾಗಿ. ಇದು ಯಾರನ್ನೋ ಅಣುಕಿಸುವ ಉದ್ದೇಶ ಅಥವಾ ಯಾರನ್ನೋ ತಮಾಷೆ ಮಾಡುವ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದು, ಒಂದು ಕಾಲ್ಪನಿಕವಾದ ಒಂದು ಪಾತ್ರ. ಸಮಾಜದಲ್ಲಿ ಆಗ್ತಾ ಇರೋ ಅನ್ಯಾಯಗಳು, ಸಮಾಜದಲ್ಲಿ ನಡೀತಾ ಇರುವ ಅಕ್ರಮಗಳು, ಸಮಾಜದಲ್ಲಿ ನಡೀತಾ ಇರುವಂಥ ದೌರ್ಜನ್ಯಗಳು, ಮತ್ತು ಏನು ಹೆಣ್ಣು ಮಕ್ಕಳ ಮೇಲಾದಂಥ ದೌರ್ಜನ್ಯಕ್ಕೆ ನ್ಯಾಯ ಸಿಗದಿದ್ದಾಗ ಇಂಥದ್ದೊಂದು ಹೊಸ ರೂಪವನ್ನು ಎತ್ಕೊಂಡು ಬರಬೇಕಾಗಿದೆ ಅಷ್ಟೇ. ಹಾಗಾಗಿ ಇದರಲ್ಲಿ ಯಾವುದೇ ಯಾರ ಮೇಲೂ ವೈಯಕ್ತಿಕವಾದದ್ದು ಯಾವುದೂ ಇಲ್ಲ. ಇದೊಂದು ಕಾಲ್ಪನಿಕವಾದ ರೂಪ. ಆದರೆ ಈ ರೂಪ ಸುಮ್ಮನೆ ತಾಳಿಲ್ಲ. ಈಗ ನಮ್ಮ Human rights news world ಒಂದು ನ್ಯಾಯಬದ್ಧವಾದ ವ್ಯವಸ್ಥೆಯಲ್ಲಿ ನಡೀತಾ ಇರುವಂಥ ಒಂದು ಮಾಧ್ಯಮ, ಕಾನೂನುಬದ್ಧವಾಗಿ ನಡೆದುಕೊಂಡು ಹೋಗ್ತಾ ಇರುವಂಥ ಒಂದು ಮಾಧ್ಯಮ. ಇಲ್ಲಿ ಇದುವರೆಗೆ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೋ ನಾವು ವೈಯಕ್ತಿಕ ನಿಂದನೆ ಯಾರನ್ನು ಮಾಡುವುದಿಲ್ಲ, ಮತ್ತು ಅವರ ಕುಟುಂಬಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ವ್ಯಕ್ತಿಗಳ ಕುಟುಂಬಕ್ಕೆ ಸಂಬಂಧಪಟ್ಟ ಯಾವುದೇ ನಿಂದನೆಗಳನ್ನು ಮಾಡುವುದಿಲ್ಲ. ಅದರ ವಿರೋಧ ನಾವು. ಅದು ಅವರು ಹೋರಾಟಗಾರರೇ ಆಗಿರ್ಬೋದು ಅಥವಾ ಅದರ ವಿರೋಧ ಬಣ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾವು ಯಾರದ್ದು ವೈಯಕ್ತಿಕ ನಿಂದನೆಗಳನ್ನು ಅಥವಾ ವೈಯಕ್ತಿಕ ಅವರ ತೇಜೋವಧೆಗಳನ್ನು ಮಾಡೋದಕ್ಕೆ ನಾವು ಅಷ್ಟೇ ಇಷ್ಟಪಡುವುದಿಲ್ಲ. ಕಾನೂನಾತ್ಮಕವಾಗಿ ನಮ್ಮ ಹೋರಾಟ ಯಾವತ್ತು ಮುಂದುವರಿತದೆ, ಅದು ಮುಂದುವರಿತಾನೆ ಇರ್ತದೆ. ಕಾನೂನಾತ್ಮಕವಾಗಿ ಅದನ್ನು ಇಷ್ಟಪಡ್ತೀವಿ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಮಾಧ್ಯಮವನ್ನು ನಡೆಸಬೇಕು ಅನ್ನೋದು ನಮ್ಮ ಆಸೆ. ನಮ್ಮ ಆಸೆ ಖಾಲಿ ಸತ್ಯಪರ ನ್ಯಾಯಪರ ಸುದ್ದಿಯನ್ನು ಮಾತ್ರ ಕೊಡುವಂಥದ್ದು, ಮತ್ತು ನೊಂದವರು ಸೋತವರು ಬೆನ್ನಿಗೆ ಶಕ್ತಿಯಾಗಿ ನಿಲ್ಲುವಂಥದ್ದು. ಯಾವುದೇ ಸಂದರ್ಭದಲ್ಲೂ ಯಾವುದೇ ಥರದ ಆಮಿಷಕ್ಕೆ ಬಲಿಯಾಗದೆ ಸುದ್ದಿಯನ್ನು ಮಾಡುವುದು, ಯಾವುದೇ ಸಂದರ್ಭದಲ್ಲೂ ಯಾವುದೇ ಥರ ಭಯ ರಾಗ ದ್ವೇಷಗಳಿಗೆ ಬಲಿಯಾಗದೆ, ಯಾವುದೇ ಬೆದರಿಕೆಗಳಿಗೆ ಬಲಿಯಾಗದೆ, ಅದು ಯಾವುದೇ ಥರ ಆಗಲಿ. ಒಂದು ವೇಳೆ ನಮ್ಮ ಜೀವಕ್ಕೇನಾದರೂ ಹಾನಿ ಆಗುವ ಸಂದರ್ಭ ಇದ್ದರೂ ಅದಕ್ಕೂ ಓಕೆ, ಅದರ ಬಗ್ಗೆನೂ ಯಾವ ಚಿಂತೆ ಇಲ್ಲ. ಯಾಕಂದರೆ ನಾವು ಇಲ್ಲಿ ಯಾವತ್ತೂ ಎಂದಿಗೂ ಸಹ ವೈಯಕ್ತಿಕವಾದದ್ದನ್ನು, ನಾವು ಇಲ್ಲಿ ವೈಯಕ್ತಿಕ ನಿಲುವುಗಳನ್ನು, ವೈಯಕ್ತಿಕ ದ್ವೇಷಗಳನ್ನು ಇಲ್ಲಿ ವ್ಯಕ್ತಪಡಿಸುವುದಿಲ್ಲ. ಸಮಾಜದಲ್ಲಿ ಆಗುವಂಥ ಏನು ಅನ್ಯಾಯ ಮತ್ತು ಅಕ್ರಮಗಳನ್ನೇ ಜಾಸ್ತಿ ಫೋಕಸ್ ಮಾಡ್ತಾ ಹೋಗ್ತೀವಿ. ಈ ದೇವಮಾನವ, Dr. ದೇವಮಾನವನ ಹಿಂದೂ ಸಹ ಸಮಾಜದಲ್ಲಿ ನಡೆಯುತ್ತಿರುವ ಒಂದು ದುರ್ನಡತೆ ಮತ್ತು ದುರ್ವರ್ತನೆಗೆ ಒಂದು ಸಾತ್ವಿಕವಾದ ಒಂದು ಪ್ರತಿರೋಧ ಅಷ್ಟೆ, ಸಾತ್ವಿಕವಾದ ಪ್ರತಿರೋಧ.
ಬೇರೆ ಭಾಷೆಯನ್ನು ಮಾತನಾಡಿ ಪ್ರತಿರೋಧ ಮಾಡೋಕ್ಕಿಂತ ಸಾತ್ವಿಕವಾಗಿ ಹೇಳಿದರೆ, ಸಾತ್ವಿಕ ಭಾಷೆಯಲ್ಲಿ ಹೇಳಿದರೆ ಅರ್ಥ ಆಗ್ತದೆ ಅನ್ನುವಂಥ ಒಂದು ಭಾವನೆ. ಈಗಾಗಲೇ ಹಲವಾರು ತಾಪತ್ರಗಳು, ತೊಂದರೆಗಳನ್ನು ಎಷ್ಟೋ ಚಾನೆಲ್ನವರು, ಹೋರಾಟಗಾರರು ಇವರೆಲ್ಲರೂ ಅನುಭವಿಸಿರ್ತಾರೆ. ಆದರೆ ಅದೆಲ್ಲವನ್ನ ಗೌರವಿಸುತ್ತಾ, ಅವರೆಲ್ಲರ ಹೋರಾಟವನ್ನು, ಅವರೆಲ್ಲರ ಒಂದು ಹೋರಾಟದ ಕಿಚ್ಚನ್ನು ಗೌರವಿಸುತ್ತಾ, ಈ ಏನು ಈ ವೈಯಕ್ತಿಕ ನಿಂದನೆಗಳನ್ನು ಅಥವಾ ವೈಯಕ್ತಿಕ ಏನು ಇದನ್ನು ಮಾಡುವಂಥದ್ದು ನಮ್ಮ ಮಾಧ್ಯಮಕ್ಕೆ, ನಮ್ಮ ಒಂದು ಚಾನಲ್ಗೆ ಅದು ಶೋಭೆ ತರುವಂಥದ್ದಲ್ಲ ಅಂತ ನಾವು ಅಂದ್ಕೊಂಡಿದ್ದೇವೆ. ಹಾಗಾಗಿ ಏನಿದ್ರು ನಮ್ಮ ವಿರೋಧ ಖಂಡಿತವಾಗಿ ಇರ್ತದೆ. ಆ ವಿರೋಧದಲ್ಲಿ ಒಂದು ಸ್ವಲ್ಪ ಸಾತ್ವಿಕವಾದ ದೃಷ್ಟಿಕೋನದಿಂದ ವಿರೋಧ ಮಾಡ್ತೇವೆ. ನಮ್ಮ ಇನ್ನೊಬ್ಬರ ಬಗ್ಗೆ ನಮ್ಮ ಯಾವುದೇ ವಿರೋಧಗಳಿಲ್ಲ. ನಾವು ಅವರು ಮಾಡಿದಂಥ ತಪ್ಪಿಗೆ ಮಾತ್ರ ನಮ್ಮ ಒಂದು ನೇರವಾದ ಪ್ರಶ್ನೆ. ಈ ಪ್ರಶ್ನೆಯನ್ನ ಕೊನೆ ತನಕ ಕೇಳ್ತೀವಿ, ಕೊನೆ ತನಕ ಇದೇ ರೂಪದಲ್ಲಿ. ಎಲ್ಲಿಯ ತನಕ ಇವರು ನಮಗೆ ಭಯಪಡಿಸಲು ಅಥವಾ ಹೆದರಿಸಲು ಎಷ್ಟು ಪ್ರಯತ್ನ ಪಡ್ತಾರೋ ಅಲ್ಲಿಯ ತನಕ ಬೇರೆ ಬೇರೆ ರೂಪದಲ್ಲಿ, ಬೇರೆ ಬೇರೆ ವೇಷದಲ್ಲಿ, ಬೇರೆ ಬೇರೆ ಬಣ್ಣದಲ್ಲಿ ಬರ್ತೀವಿ. ನಮ್ಮ ಧರ್ಮದಲ್ಲೇ, ಈಗ ಹಿಂದೂ ಧರ್ಮದಲ್ಲೇ ಒಂದು ಉಲ್ಲೇಖ ಇದೆ. ಈ ವೇಷವನ್ನು ಬದಲಾಯಿಸ್ಕೊಂಡು ಬರುವಂಥದ್ದು ಅಂದರೆ ಅದೊಂದು ಯುದ್ಧ ಕಲೆ, ಅದು ಯುದ್ಧ ನೀತಿ. ನಮ್ಮ ಜೊತೆ ಯಾರಾದರೂ ಹೋರಾಡ್ತಾ ಇದ್ದಾರೆ, ನಮ್ಮ ಜೊತೆ ಯಾರಾದರೂ ಯುದ್ಧ ಮಾಡ್ತಾ ಇದ್ದಾರೆ ಅಂದಾಗ ಆ ಯುದ್ಧಕ್ಕೆ ಸರಿಯಾದ ರೂಪವನ್ನು ಎತ್ಕೊಂಡು ಬರಬೇಕಾಗತ್ತೆ. ಕೃಷ್ಣನು ಇಂಥದ್ದೇ ತಂತ್ರವನ್ನು ಹಲವಾರು ಬಾರಿ ಬಳಸಿದ್ರು. ಯುದ್ಧದಿಂದ ಕೆಲವೊಮ್ಮೆ ಹಿಂದೆ ಸಹ ಬರಬೇಕಾಗ್ತದೆ. ಎಲ್ಲವನ್ನ ಪ್ರೀತಿಸುವಂಥ, ಎಲ್ಲರನ್ನ ಪ್ರೀತಿಸುವಂಥ ಒಂದು ಶಕ್ತಿ ನಮ್ಮ ಒಂದು ಸಂವಿಧಾನ ಹೇಳಿಕೊಡ್ತದೆ. ಆ ಸಂವಿಧಾನದ ಆಶಯದಂತೆ ಬೆಳೀತಾ ಇರುವಂಥ ಚಾನಲ್, ಸಂವಿಧಾನದ ನೆಲೆಯ ಪ್ರಕಾರ, ಸಂವಿಧಾನದ ಒಂದು ದೃಷ್ಟಿಕೋನದ ಪ್ರಕಾರ ಇರಬೇಕಾದ ಚಾನಲ್ನಲ್ಲಿ ಇದು ಸತ್ಯಪರವಾಗಿ ನಿಲ್ತದೆ. ನೀವು ಈ ಡಾಕ್ಟರ್ ದೇವಮಾನವನಿಗೆ ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟೇ ಇದು ಇನ್ನೂ ಕ್ರಾಂತಿಕಾರಿಯಾಗಿ ಇನ್ನೂ ಸತ್ಯವನ್ನು ನಿಮ್ಮ ಮುಂದೆ ತಂದಿಡುವ ಪ್ರಯತ್ನವನ್ನು ಪಡ್ತೀವಿ. ನಾವು ವೈಯಕ್ತಿಕವಾದ ದ್ವೇಷ ಯಾರ ಮೇಲೂ ಇಟ್ಕೊಂಡಿಲ್ಲ. ಅವರು ಮಾಡಿದಂಥ ತಪ್ಪಿಗೆ, ಅವರು ಮಾಡ್ತಾ ಇರುವಂಥ ಅನ್ಯಾಯಕ್ಕೆ, ಅವರು ಮಾಡ್ತಾ ಇರುವಂಥ ದೌರ್ಜನ್ಯಕ್ಕೆ ಮಾತ್ರ ನಮ್ಮ ಪ್ರತಿರೋಧವೇ ಹೊರತು ನಾವು ಎಂದಿಗೂ ಸಹ ಯಾರದ್ದು ವೈಯಕ್ತಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ, ಯಾವತ್ತಿಗೂ ಮಾಡೋದಿಲ್ಲ ಅಂತ ಹೇಳ್ತಾ ನಮ್ಮ ಡಾಕ್ಟರ್ ದೇವಮಾನವನ ಒಂದು ಕಾರ್ಯಕ್ರಮಕ್ಕೆ, ಎಪಿಸೋಡ್ಗೆ ನೀವು ಸಹಕಾರ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅಂತ ನಿಮ್ಮ ಹತ್ರ ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತೀವಿ. ಮುಂದಿನ ಎಪಿಸೋಡ್ ಮುಂದಿನ ಸಲ ಬರ್ತದೆ. ನಿಮ್ಮ ಸಹಕಾರ ಇದ್ದಂತೆ ಅದು ಜಾಸ್ತಿ ಆಗ್ತಾ ಹೋಗ್ತದೆ ಅನ್ನೋದನ್ನು ಈ ಮೂಲಕ ಹೇಳ್ತಾ ನನ್ನ ಒಂದು ಚಿಕ್ಕ ಭಾವನೆಯನ್ನು ನಿಮ್ಮ ಮುಂದೆ ತಂದಿಡುವಂಥ ಪ್ರಯತ್ನ ಪಟ್ಟಿದ್ದೀನಿ. ಆ ಭಾವನೆಯನ್ನು ನಿಮ್ಮ ಎದುರು ಇಟ್ಟಿದ್ದೀನಿ. ಸಹಕಾರ ಕೊಡಿ. ನನ್ನ ಭಾವನೆಗೆ ನಿಮ್ಮ ಸಹಕಾರ, ನಿಮ್ಮ ಒಂದು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನನ್ನ ಭಾವನೆಗಳನ್ನು ಶೇರ್ ಮಾಡಿ. ಆದಷ್ಟು ದೇವಮಾನವ, ಡಾಕ್ಟರ್ ದೇವಮಾನವನಾಗಿ ನಿಮ್ಮ ಮುಂದೆ ಬರುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮ ಸಹಕಾರ ಒಂದೇ ಬಯಸ್ತೀನಿ, ನಿಮ್ಮ ಪ್ರೀತಿ ವಿಶ್ವಾಸವನ್ನು ಬಯಸ್ತೀನಿ ಅಂತ ಹೇಳ್ತಾ ಇಷ್ಟೊತ್ತು ನನ್ನ ಈ ಒಂದು ಚಿಕ್ಕ ಅನಿಸಿಕೆಯನ್ನು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ನಮ್ಮದೇ channel Human Rights News Kannada ಅಂತ ಹೊಸ ಚಾನಲನ್ನು ಓಪನ್ ಮಾಡಿದ್ದೀವಿ. ದಯವಿಟ್ಟು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಭಾಳ ಕಮ್ಮಿ ಸಬ್ಸ್ಕ್ರೈಬ್ ಆಗಿದೆ ಇನ್ನು. ಆದಷ್ಟು ಬೇಗ ನಮ್ಮ ಚಾನಲ್ನ ಸಹ ಸಬ್ಸ್ಕ್ರೈಬ್ ಮಾಡಬೇಕು, ಆ ಚಾನಲ್ನ ಸಹ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಹೋರಾಟ ಮಾಡುವಂಥ ಶಕ್ತಿ ಬರ್ತದೆ, ಒಂದು ಸಾಮರ್ಥ್ಯ ಬರ್ತದೆ ಅಂತ ಹೇಳ್ತಾ ನಮ್ಮ Human Rights News Kannada ಚಾನಲ್ನು ಸಹ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ಮಾತನ್ನು ಕೇಳಿದ್ದಕ್ಕೆ ಪ್ರೀತಿಪೂರ್ವಕ ಧನ್ಯವಾದಗಳು. ನಮಸ್ತೆ.